ನಮಸ್ಕಾರ ಸ್ನೇಹಿತರ, ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರ, ಯಾರು ಪಿಂಚಣಿಯನ್ನ ಪಡ್ಕೊಳ್ತಾ ಇದ್ರಿ, ಸೊ ನಿಮ್ಮ ಖಾತೆಗಳಿಗೆ ಪಿಂಚಣಿ ಡಬಲ್ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರ, ಪಿಂಚಣಿಯಲ್ಲಿ ಎರಡು ಸಾವಿರದ ಎರಡು ನೂರವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಬರೀ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇನ್ನು ಅನೇಕ ರಾಜ್ಯದಲ್ಲಿ. ಯಾಕಂದ್ರೆ ಹೆಚ್ಚಳ ಮಾಡಿರೋದು ಕೇಂದ್ರ ಸರ್ಕಾರ, ಇನ್ನು ರಾಜ್ಯ ಸರ್ಕಾರವೂ ಕೂಡ ಹೆಚ್ಚಳ ಮಾಡ್ತಾ ಇದೆ. ಹಿರಿಯ ನಾಗರಿಕರಿಗೆ ಎಷ್ಟು ಹೆಚ್ಚಳ ಆಗಿದೆ, ವಿಧವಾ ಮಹಿಳೆಯರಿಗೆ ಹೆಚ್ಚ ಎಷ್ಟು ಹೆಚ್ಚಳ ಆಗ್ತಾ ಇದೆ, ಅಂಗವಿಕಲರಿಗೆ ಎಷ್ಟು ಹೆಚ್ಚಳ ಆಗ್ತಾ ಇದೆ. ಸೊ ಈ ಎಲ್ಲ ಮಾಹಿತಿಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಈಗ ಅಕ್ಟೋಬರ್ ಹಾಗೂ ನವೆಂಬರ್ ತಿಂಗಳದು ಕೂಡ ನಿಮ್ಗೆ ಪಿಂಚಣಿ ಬರಬೇಕಾಗಿತ್ತು, ಜಮಾ ಆಗ್ತಾ ಇರುವಂತದ್ದು. ಸೊ ಟೋಟಲಿ ಈ ಪಿಂಚಣಿ ಯೋಜನೆಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಮಾಹಿತಿ ಹಿಂದಿನಿಂದ ಇಲ್ಲಿದವರೆಗೂ ಕೂಡ ಸಿಎಂ ಅವರು ಏನ್ ಹೇಳಿದ್ದಾರೆ, ಕೇಂದ್ರ ಸರ್ಕಾರದಿಂದ ಪಿ ಎಂ ನರೇಂದ್ರ ಮೋದಿ ಅವರು ಏನ್ ಘೋಷಣೆ ಮಾಡಿದ್ದಾರೆ, ಪ್ರತಿಯೊಂದು ಮಾಹಿತಿಯನ್ನ ನೋಡ್ತಾ ಹೋಗೋಣ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿದ್ರೆ ಮಾತ್ರ ಕ್ಲಿಯರ್ ಆಗಿ ಮಾಹಿತಿ ಅರ್ಥ ಆಗೋದು. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಮಾಹಿತಿಯನ್ನ ಕೊಡ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಬರೋಣ ಸ್ನೇಹಿತರೆ. ಈ ಪಿ ಎಂ ಕಿಸಾನ್ ಯೋಜನೆಯ ಬಗ್ಗೆ ನಾನೀಗ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀನಿ. ಯಾಕಂದ್ರೆ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಈಗ ಹತ್ತೊಂಬತ್ತನೇ ಇಪ್ಪತ್ತೊಂದನೇ ಕಂತಿನ ಇದೇ ಹತ್ತೊಂಬತ್ತನೇ ತಾರೀಕು ಜಮಾ ಆಗ್ತಾ ಇದೆ. ಸೊ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಹಿಂದಿನ ವಿಡಿಯೋನ ಒಂದ್ ಸ್ವಲ್ಪ ಚೆಕ್ ಮಾಡಿ, ಯಾಕಂದ್ರೆ ರೈತರು ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರೆ, ಅದಕ್ಕೋಸ್ಕರ ಮೊದಲೇ ಹೇಳ್ಬಿಡ್ತೇನೆ ನಿಮ್ಗೆ, ಹಿಂದಿನ ವಿಡಿಯೋನ ಚೆಕ್ ಮಾಡ್ಕೊಂಡ್ಬಿಡಿ. ಇನ್ನು ಸ್ನೇಹಿತರ, ಪಿ ಎಂ ಕಿಸಾನ್ ಯೋಜನೆಯ ಬಗ್ಗೆ ಕ್ಲಾರಿಟಿಯಲ್ಲಿ ನಿಮಗೆ ಪಡ್ಕೊಂಡಿರ್ತೀರಿ. ಇನ್ನು ಈ ಒಂದು ಪಿಂಚಣಿ ಯೋಜನೆಯಲ್ಲಿ ಈಗ ಹೆಚ್ಚಳ ಎಷ್ಟಾಗ್ತಾ ಇದೆ ಅದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಈ ಪಿಂಚಣಿ ಯೋಜನೆಯಲ್ಲಿ ಕೇಂದ್ರ ಸರ್ಕಾರದಿಂದ ನಾನು ಹೇಳ್ತೀನಿ, ಮೊದಲು ಕೇಂದ್ರ ಸರ್ಕಾರದಿಂದ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಸೊ ಬರೀ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇನ್ನು ಅನೇಕ ಏಳೆಂಟು ರಾಜ್ಯಗಳಲ್ಲಿ ಹೆಚ್ಚಳ ಆಗಿದೆ. ಆಗ ಉದಾಹರಣೆಗೆ ಯು ಪಿ ಆಗಿರಬಹುದು, ಬಿಹಾರ ಆಗಿರಬಹುದು, ಅದೇ ರೀತಿಯಾಗಿ ಮಹಾರಾಷ್ಟ್ರ ಆಗಿರಬಹುದು, ರಾಜಸ್ಥಾನ ಆಗಿರಬಹುದು, ನಮ್ಮ ಕರ್ನಾಟಕ ರಾಜ್ಯ ಆಗಿರಬಹುದು. ಇನ್ನು ಅನೇಕ ರಾಜ್ಯದಲ್ಲಿ ಪಿಂಚಣಿ ಹೆಚ್ಚಳ ಆಗಿದ್ದು ಎಂಟುನೂರು ಅಥವಾ ಒಂಬತ್ನೂರು ಇರತಕ್ಕಂತಹ ಪಿಂಚಣಿ ಈಗ ಎರಡು ಸಾವಿರದ ಎರಡು ನೂರುವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಅಷ್ಟು ಪಿಂಚಣಿಯನ್ನ ನೀವು ಪಡ್ಕೊಳ್ಬಹುದು. ಈಗ ವಿಧವಾ ಮಹಿಳೆಯರ ಬೆಳವಣಿಗೆಗೆ, ಅವರ ಸಬಲೀಕರಣಕ್ಕಾಗಿ, ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ತಮ್ಮ ಆ ದಿನನಿತ್ಯದ ಸಾಮಗ್ರಿಗಳನ್ನ ಖರ್ಚು ಮಾಡೋದಾಗಿರ್ಲಿ, ಒಟ್ಟಾರೆಯಾಗಿ ಅವ್ರಿಗೆಲ್ಲೋ ಒಂಥರ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪಿಂಚಣಿಯಲ್ಲಿ ಹೆಚ್ಚಳ ಮಾಡಿ ನಿಮ್ಮ ಖಾತೆಗಳಿಗೆ ದುಡ್ಡನ್ನ ಕೊಡುವಂತಹ ಕೆಲಸ ಇನ್ಮೇಲಿಂದ ನಡೆಯುತ್ತೆ. ಸೊ ಅತಿ ಶೀಘ್ರದಲ್ಲಿನೇ ಹೆಚ್ಚಳ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಹೆಚ್ಚಳ ಆದ ತಕ್ಷಣ ನಿಮ್ಗೆ ಈಗ ಜಮಾ ಆಗೇ ಆಗತ್ತೆ. ಆ ಒಂದು ಜಮಾ ಆಗಿರತಕ್ಕಂಥದ್ದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಈ ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಹೆಚ್ಚಳ ಆದ್ರೆ, ಇನ್ನು ಆ ಈ ಒಂದು ರಾಜ್ಯ ಸರ್ಕಾರದಿಂದ ಏನ್ ಹೆಚ್ಚಳ ಮಾಡ್ತಾ ಇದಾರೆ ಅಂತ ನೋಡೋದಾದ್ರೆ, ಹಿರಿಯ ನಾಗರಿಕರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ ರಾಜ್ಯ ಸರ್ಕಾರದಿಂದ. ಹೌದು, ಹಿರಿಯ ನಾಗರಿಕರ ಸಭೆಯಲ್ಲಿನೇ ಒಂದು ಮಾಹಿತಿಯನ್ನ ಕೊಡ್ತಾರೆ ಸಿಎಂ ಸಿದ್ದರಾಮಯ್ಯನವರು. ನಾವು ಕಳೆದ ಎರಡು ವರ್ಷದಿಂದ ಪಿಂಚಣಿಯನ್ನ ಹೆಚ್ಚಳ ಮಾಡ್ಬೇಕಂತ ಕಾಯ್ತಾ ಇದ್ದೀವಿ, ಕಾರಣಾಂತರಗಳಿಂದ ನಮ್ಗೆ ಹೆಚ್ಚಳ ಮಾಡ್ಲಿಕ್ಕಾಗಿರ್ಲಿಲ್ಲ. ಆದ್ರೆ ಇನ್ಮೇಲಿಂದ ಪಿಂಚಣಿಯನ್ನ ಹೆಚ್ಚಳ ಮಾಡ್ತೇವೆ, ಇದೇ ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ ಪಿಂಚಣಿ ಹೆಚ್ಚಳ ಮಾಡ್ತೇವೆ ಅಂತ ಅಪ್ಡೇಟ್ ಕೊಟ್ಟಿದ್ದಾರೆ. ಖರೆ ಇಲ್ಲಿ ಈ ಪಿಂಚಣಿ ಯೋಜನೆಯಲ್ಲಿ ನಿಮಗೆ ಪ್ರತಿ ಐದನೇ ತಾರೀಕು ಒಳಗಾಗಿ ಜಮಾ ಆಗ್ಬೇಕಾಗಿರ್ತಕ್ಕಂಥದ್ದು ಸಾಕಷ್ಟು ಡಿಲೇ ಆಗ್ತಾ ಇದೆ. ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಪಿಂಚಣಿದಾರರು ಕಮೆಂಟ್ ಮಾಡಿದ್ರು. ಅದರ ಬಗ್ಗೆ ಕ್ಲಾರಿಟಿ ಕೊಡ್ತಾ ಇದ್ದೇನೆ ಕೇಳಿ. ಯಾಕಂದ್ರೆ ಅವರ ಕಮೆಂಟ್ ಅನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ ಈಗ. ಯಾಕಂದ್ರೆ ಪಿಂಚಣಿ ಸರಿಯಾದ ಟೈಮ್ಗೆ ಮೊದಲು ಜಮಾ ಆಗ್ತಾ ಇತ್ತು ಪ್ರತಿ ತಿಂಗಳು. ಈಗ ನವೆಂಬರ್ ಒಂದು ಸ್ಟಾರ್ಟ್ ಆಯ್ತಂದ್ರೆ ನವೆಂಬರ್ ಐದರ ಒಳಗಾಗಿ ಪಿಂಚಣಿ ಜಮಾ ಆಗಿ ಕ್ಲಿಯರ್ ಆಗಬೇಕು. ಆದ್ರೆ ಒಂದೊಂದು ತಿಂಗಳು ಪೂರ್ತಿ ತಗೊಳ್ತಾ ಇದೆ. ನವೆಂಬರ್ ಪೂರ್ತಿನೋ, ನವೆಂಬರ್ ತಿಂಗಳದ್ದು ಡಿಸೆಂಬರ್ ನಲ್ಲಿ ಜಮಾ ಆಗೋದು, ಈ ರೀತಿ ಕೂಡ ಆಗ್ತಾ ಇದೆ. ಅಕ್ಟೋಬರ್ದು ನವೆಂಬರ್ ನಲ್ಲಿ ಜಮಾ ಆಗೋದು, ಈ ರೀತಿ ಆಗ್ತಾ ಇದೆ. ಯಾಕಂದ್ರೆ ರಾಜ್ಯ ಸರ್ಕಾರದ ಬರೀ ದುಡ್ಡಿಲ್ಲ, ಹಾಗೆ ಹೀಗೆ ಅಂತ ಕಮೆಂಟ್ಗಳು ಬರ್ತಾ ಇದ್ವು. ಇದೊಂದು ಕಡೆ ನೋಡಿದ್ರೆ ಸರಿ ಅನ್ಸ್ಬಿಡುತ್ತೆ. ಹೌದು, ಸರ್ಕಾರಕ್ಕೆ ಈಗ ದುಡ್ಡಿದ್ರೆ ಸರಿಯಾದ ಟೈಮ್ಗೆ ಜಮಾ ಮಾಡಿ ಕ್ಲಿಯರ್ ಮಾಡ್ತಾ ಇತ್ತು. ದುಡ್ಡನ್ನ ಹೊಂದಾಣಿಕೆ ಮಾಡಿ ಜಮಾ ಮಾಡ್ಲಿಕ್ಕೆ ಸರ್ಕಾರ ಪರದಾಡ್ತಾ ಇದೆ ಅನ್ನುವಂತಹ ಮಾಹಿತಿ ಇಲ್ಲಿ ನಮಗ್ ಕಂಡು ಬರ್ತಾ ಇದೆ. ನೋಡೋಣ, ಈಗ ಒಂದ್ರು ಒಟ್ಟಾರೆಯಾಗಿ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳದ್ದು ಜಮಾ ಮಾಡ್ತಾ ಇದೆ. ಇನ್ನು ಹಿರಿಯ ನಾಗರಿಕರಿಗೂ ಕೂಡ ನಾವು ಹೆಚ್ಚಳ ಮಾಡ್ತೇವೆ ಇದೇ ಎರಡ್ ಸಾವಿರದ ಇಪ್ಪತ್ತೈದರ ಒಳಗಾಗಿ ಅಂತ ಹೇಳಿದ್ದಾರೆ. ಇದೇ ಡಿಸೆಂಬರ್ ಒಳಗಾಗಿ ನಿಮ್ಮ ಖಾತೆಗಳಿಗೆ ಪಿಂಚಣಿ ಹೆಚ್ಚಳ ಆಗಿ ಜಮಾ ಆಗುವಂತದ್ದು. ಈಗ ಬರಬೇಕಾಗಿರ್ತಕ್ಕಂಥದ್ದು ನವೆಂಬರ್ ತಿಂಗಳದ ಹಣ, ಅದೇ ರೀತಿಯಾಗಿ ಹಿಂದಿನ ಅಕ್ಟೋಬರ್ ತಿಂಗಳ ಹಣ ಹೆಚ್ಚಳ ಆಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ. ವರಿ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಇದಾದ ಮೇಲೆ ನಿಮಗೆ ಡಾಕ್ಯುಮೆಂಟ್ಸ್ ಗಳನ್ನ ಕೊಡಬೇಕಂತಾನು ಕೂಡ ಹೇಳಬೇಕಾಗಿದೆ. ಯಾಕಂದ್ರೆ ಪಿಂಚಣಿ ಹೆಚ್ಚಳ ಆಗ್ಬೇಕಂದ್ರೆ ಅಥವಾ ಪಿಂಚಣಿ ನಿಮಗೆ ಜಮಾ ಆಗ್ತಾ ಇಲ್ಲ, ನಿಂತು ಹೋಗಿದೆ ಅಂದ್ರೆ ಜಮಾ ಆಗಬೇಕಂದ್ರೆ ನೀವು ಡಾಕ್ಯುಮೆಂಟ್ಸ್ ಗಳನ್ನ ಕೊಡಬೇಕು. ಯಾಕಂದ್ರೆ ರಾಜ್ಯ ಸರ್ಕಾರ ಪಿಂಚಣಿ ಯೋಜನೆಯಲ್ಲಿ ಯಾರು ಅನರ್ಹರಿದ್ದಾರೆ ಅವ್ರನ್ನೆಲ್ಲರನ್ನು ಕೂಡ ತೆಗೆದುಹಾಕಿದ್ದಾರೆ. ಯಾಕಂದ್ರೆ ಮೊದಲೇ ದುಡ್ಡನ್ನ ಹೊಂದಾಣಿಕೆ ಮಾಡ್ಲಿಕ್ಕೆ ಪರದಾಡ್ತಾ ಇದೆ, ಗೊತ್ತಿದೆ ನಿಮಗೆ. ಹಾಗಾಗಿ ಅದರಲ್ಲಿ ವೆರಿಫಿಕೇಶನ್ ಮಾಡಿದ ತಕ್ಷಣ ಸುಮಾರು ಇಪ್ಪತ್ತ್ ಮೂರು ಲಕ್ಷ ಫಲಾನುಭವಿಗಳನ್ನ ಹೊರಹಾಕಲಾಗಿದೆ. ಸೊ ಹಾಗಾಗಿ ಅದರಲ್ಲಿ ಈಗ ಯಾರ್ಯಾರಿಗೆ ಪಿಂಚಣಿ ಜಮಾ ಆಗತ್ತೆ ಅನ್ನೋದು ಈಗ ನಿಂತು ನೋಡ್ಬೇಕಾಗಿದೆ. ಅದರಲ್ಲಿ ಈಗ ಸ್ನೇಹಿತರೆ, ನಿಮಗೆ ದುಡ್ಡು ಬರ್ತಾ ಇಲ್ಲ, ನೀವು ಎಲಿಜಿಬಲ್ ಇದ್ದೀರಾ ಅಂತ ನಿಮಗ್ ಅನಿಸಿದ್ದೆ ಆದ್ರೆ ನೀವು ಒಂದು ಕೆಲಸ ಮಾಡಬೇಕು. ಏನ್ ಡಾಕ್ಯುಮೆಂಟ್ಸ್ ಕೊಡ್ಬೇಕಂದ್ರೆ ನಿಮ್ಮ ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟ್ ಅಂತ ಕರಿತೀವಿ. ಆ ಲೈಫ್ ಸರ್ಟಿಫಿಕೇಟ್ ಅನ್ನ ನೀವು ಯಾವ ಬ್ಯಾಂಕ್ ನಲ್ಲಿ ದುಡ್ಡನ್ನ ಪಡ್ಕೊಳ್ತಾ ಇರ್ತೀರಿ ಆ ಬ್ಯಾಂಕ್ಗೆ ಹೋಗಿ ಭೇಟಿ ಕೊಟ್ಟು ಆ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಸಬ್ಮಿಟ್ ಮಾಡಿ. ಒಂದು ವೇಳೆ ವಯಸ್ಸಾಗಿದೆಯಪ್ಪ, ನಮ್ಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ನಾವು ಅಂಗವಿಕಲರಿರ್ತೀವಿ, ನಮಗೂ ಕೂಡ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ನಿಮ್ಮ ಮನೆಯವರನ್ನ ಕಳುಹಿಸಿ ಆ ಡಾಕ್ಯುಮೆಂಟ್ಸ್ ಗಳನ್ನ ಸಬ್ಮಿಟ್ ಮಾಡಿ. ಏನಾದ್ರು ಪ್ರಾಬ್ಲಮ್ ಇದೆಯೋ ಅದ್ರ ಬಗ್ಗೆ ಚೆಕ್ ಮಾಡಿದ್ರೆ ಬೆಟ್ರು, ಏನೋ ತೊಂದರೆ ಆಗೋದಿಲ್ಲ. ಅದ್ರ ಬಗ್ಗೆ ಸರಿಯಾಗಿ ನೋಡಿ ನಿಮಗೆ ಇದನ್ನ ಮಾಡ್ಕೊಡ್ತಾರೆ, ಓಕೆನಾ? ಸೊ ಈ ಕೆಲಸ ಮಾಡಿದ್ರೆ ನಿಮಗೆ ಮತ್ತೆ ದುಡ್ಡು ಜಮಾ ಆಗುವಂತಹದ್ದು ಪ್ರಾರಂಭವಾಗುತ್ತೆ. ಸೊ ಇನ್ನು ನೀವು ಅಂಗವಿಕಲರು ಕೂಡ ಕೇಳಬಹುದು, ನಮಗೆ ಯಾಕೆ ಪಿಂಚಣಿ ಹೆಚ್ಚಳ ಆಗಿಲ್ಲ ಅಂತ. ಸೊ ನಿಮಗೂ ಕೂಡ ಪಿಂಚಣಿ ಹೆಚ್ಚಳ ಆಲ್ರೆಡಿ ಆಗಿರುವಂತದ್ದು. ಯಾಕಂದ್ರೆ ನಿಮ್ಮ ಅಂಗವೈಕಲ್ಯದ ಆಧಾರದ ಮೇಲೆ ದುಡ್ಡು ಜಮಾ ಆಗ್ತಿರತ್ತೆ. ಒಬ್ಬೊಬ್ಬರಿಗೆ ಈಗ ಒಂದು ಬೆರಳು ಇರೋದಿಲ್ಲ ಅಂದ್ರೆ ಅದರ ಆಧಾರದ ಮೇಲೆ ಅವರಿಗೆ ಒಂದು ಐದ್ನೂರು ಆರ್ನೂರ ಜಮಾ ಆಗ್ತಿರತ್ತೆ. ಒಬ್ಬೊಬ್ರಿಗೆ ಒಂದು ಪೂರ್ತಿಯಾಗಿ ಕೈಯೇ ಇರೋದಿಲ್ಲ, ಅವ್ರಿಗೆ ಒಂದು ಸಾವಿರ ಜಮಾ ಆಗುವಂಥದ್ದು. ಅದೇ ರೀತಿಯಾಗಿ ಒಬ್ಬೊಬ್ಬರಿಗೆ ಎರಡೂ ಕೈ ಇರುವುದಿಲ್ಲ, ಅವ್ರಿಗೆ ಎರಡು ಸಾವಿರ ಜಮಾ ಆಗುವಂಥದ್ದು. ಈ ರೀತಿಯಾಗಿ ಯಾವ ರೀತಿಯಾಗಿ ಅಂಗವೈಕಲ್ಯತೆ ಹೆಚ್ಚಳ ಇದೆಯೋ ಅದರ ಆಧಾರದ ಮೇಲೆ ಇಲ್ಲಿ ಪಿಂಚಣಿ ಹೆಚ್ಚಳ ಆಗುವಂಥದ್ದು. ಸೊ ಹಾಗಾಗಿ ಆಲ್ರೆಡಿ ನಿಮಗೆ ಪಿಂಚಣಿ ಹೆಚ್ಚಳ ಆದ ಹಾಗೆ ಅನ್ಕೊಂಡ್ಬಿಡಿ. ಸೊ ಒಟ್ಟಾರೆಯಾಗಿ ಈ ಪಿಂಚಣಿಗೆ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ನಾನು ಕೊಡಬೇಕಾಗಿತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.